ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ರಾಜರೆಲ್ಲರೂ ಹೋದ ಮೇಲೆ ಕರ್ಣನು ಏಕಾಂತವಾಗಿ ಭೀಷ್ಮನ ಬಳಿಗೆ ಬಂದು ನಮಸ್ಕರಿಸಿದುದು. ಆಗ ಭೀಷ್ಮನು ಅವನ ಜನ್ಮವೃತ್ತಾಂತವನ್ನು ತಿಳಿಸಿ ಪಾಂಡವರೊಡನೆ ಸೇರುವಂತೆ ಹೇಳಿದುದು. ಆತನು ಸಕಾರಣವಾಗಿ ತನಗೆ ಅದು ಸಾಧ್ಯವಲ್ಲವೆಂದು ಕ್ಷಮೆಯನ್ನು ಬೇಡಿ ಹೊರಟು ಹೋದುದು ಎಂಬ ನೂರ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಭೀಷ್ಮನು ಇಷ್ಟು ಮಾತನ್ನಾಡಿ ಸುಮ್ಮನಾದ ಮೇಲೆ ಅರಸರೆಲ್ಲರೂ ತಮ್ಮ ತಮ್ಮ ಸ್ಥಳಗಳಿಗೆ ಹೋಗಿ ಸೇರಿದರು. ಭೀಷ್ಮನು ಕೆಳಗೆ ಬಿದ್ದುದನ್ನು ಕೇಳಿದೊಡನೆ ಕರ್ಣನು ಮನಸ್ಸಿನಲ್ಲಿ ಸ್ವಲ್ಪ ಹೆದರಿದವನಾಗಿ ವೇಗದಿಂದ ಆತನ ಸಮೀಪಕ್ಕೆ ಬಂದನು. ಜನನವಾದೊಡನೆ ನೊದೆಯ ಹುಲ್ಲಿನ ಮೇಲೆ ಮಲಗಿದ್ದ ಷಣ್ಮುಖನಂತೆ ಅಲ್ಲಿ ಶರತಲ್ಪದ ಮೇಲೆ ಮಲಗಿರುವ ಭೀಷ್ಮನನ್ನು ಕರ್ಣನು ಕಂಡನು. ಕಣ್ಣುಗಳನ್ನು ಮುಚ್ಚಿ ಮಲಗಿದ್ದ ಆ ಭೀಷ್ಮನ ಬಳಿಯಲ್ಲಿ ನಿಂತು ಕಣ್ಣೀರು ಸುರಿಸುತ್ತಾ ಆತನ ಪಾದಗಳಲ್ಲಿ ಬಿದ್ದು ಗದ್ಗದ ಸ್ವರದಿಂದ, ಓ ಕುರುಕುಲ ಶ್ರೇಷ್ಠ, ನಾನು ರಾಧಾಪುತ್ರನು. ನಿನ್ನಲ್ಲಿ ನಿರಪರಾಧಿಯಾದರೂ ನಿನ್ನ ಕಣ್ಣಿಗೆ ಬಿದ್ದಾಗಲೆಲ್ಲ ನಿನ್ನ ದ್ವೇಷ ದೃಷ್ಟಿಗೆ ಗುರಿಯಾಗುತ್ತಿದ್ದವನು ಎಂದು ತನ್ನ ಪರಿಚಯವನ್ನು ತಿಳಿಸಿದನು. ಭೀಷ್ಮನು ಆ ವಾಕ್ಯಗಳನ್ನು ಕೇಳಿ ಬಾಣಗಳಿಂದ ಮರೆಸಲ್ಪಟ್ಟ ಕಣ್ಣುಗಳಿಂದಲೇ ತನ್ನ ಸುತ್ತಲೂ ಯಾರೂ ಇಲ್ಲದಿರುವುದನ್ನು ಕಂಡು ತನ್ನ ಅಂಗರಕ್ಷಕರನ್ನು ದೂರಕ್ಕೆ ಕಳುಹಿಸಿ ತಂದೆಯು ಮಗನನ್ನು ಅಪ್ಪಿಕೊಳ್ಳುವಂತೆ ಆ ಕರ್ಣನನ್ನು ಒಂದು ಕೈಯಿಂದ ಅಪ್ಪಿಕೊಂಡು ಮೆಲ್ಲಗೆ ಅವನನ್ನು ನೋಡಿ ಸ್ನೇಹಪೂರ್ವಕವಾಗಿ ಹೀಗೆಂದು ಹೇಳುವನು. ಕರ್ಣ, ಇದುವರೆಗೆ ನಾನು ನಿನ್ನನ್ನು ದ್ವೇಷಿಸುತ್ತಿದ್ದ ವಿಷಯದಲ್ಲಿ ನನಗೆ ಚಿಂತೆಯಿಲ್ಲ. ಆದರೆ ಈಗಲೂ ನೀನು ನನ್ನ ಬಳಿಗೆ ಬಾರದೇ ಇದ್ದಿದ್ದರೆ ಖಂಡಿತವಾಗಿಯೂ ನಿನಗೆ ಶ್ರೇಯಸ್ಸು ಉಂಟಾಗುತ್ತಿರಲಿಲ್ಲ. ಕರ್ಣ, ನೀನು ನಿನ್ನನ್ನು ರಾಧೇಯನೆಂದು ಹೇಳಿಕೊಂಡೆಯಲ್ಲವೇ? ನೀನು ಕುಂತಿ ಪುತ್ರನೇ ಹೊರತು ರಾಧಾ ಪುತ್ರನಲ್ಲ. ನೀನು ಸೂರ್ಯನಿಂದ ಹುಟ್ಟಿದವನೇ ಹೊರತು ಅಧಿರಥನು ನಿನ್ನ ಪಿತನಲ್ಲ. ಮಹಾಬಾಹು, ನೀನು ಸೂರ್ಯಪುತ್ರನೆಂಬುದನ್ನು ನಾನು ನಾರದನಿಂದಲೂ ಕೃಷ್ಣ ದ್ವೈಪಾಯನನಿಂದಲೂ ಕೇಳಿ ತಿಳಿದಿರುವೆನು. ನಿನ್ನ ತೇಜಸ್ಸೇ ಇದನ್ನು ನಿಸ್ಸಂಶಯವಾಗಿ ತಿಳಿಸುತ್ತಿರುವುದು. ಅಪ್ಪ, ನನಗೆ ನಿನ್ನಲ್ಲಿ ನಿಜವಾದ ದ್ವೇಷವಿಲ್ಲ, ಇದು ಸತ್ಯವು. ಆದರೆ ನಿನ್ನ ವೀರ್ಯದ ಹೆಮ್ಮೆಯನ್ನು ತಗ್ಗಿಸುವುದಕ್ಕಾಗಿ ನಿನ್ನನ್ನು ಕುರಿತು ನಾನು ಕ್ರೂರ ವಾಕ್ಯಗಳನ್ನಾಡಿರಬಹುದು. ನೀನು ನಿಷ್ಕಾರಣವಾಗಿ ಪಾಂಡವರನ್ನು ದ್ವೇಷಿಸುತ್ತಿರುವೆ ಎಂಬುದು ನನ್ನ ಅಭಿಪ್ರಾಯವು. ನೀನು ದುರ್ಯೋಧನನ ಬೋಧನೆಗೊಳಗಾಗಿ ಹೀಗಾಗಿರುವೆ. ಆ ಧರ್ಮಲೋಪದಿಂದ ನಿನ್ನ ಬುದ್ಧಿಯು ಹೀಗೆ ಕೆಟ್ಟು ಹೋಗಿರುವುದು.
ಗುಣಶಾಲಿಗಳಿಗಾದರೂ ದುರ್ಜನರ ಸಹವಾಸದಿಂದ ಬುದ್ಧಿಯು ದ್ವೇಷ ಮಾತ್ಸರ್ಯಗಳಿಗೆ ಒಳಗಾಗುವುದು ಸಹಜವೇ. ಆ ಕಾರಣದಿಂದಲೇ ಕೌರವರ ಸಭೆಯಲ್ಲಿ ನೀನು ನಮ್ಮಿಂದ ಕ್ರೂರ ವಾಕ್ಯಗಳನ್ನು ಕೇಳುವಂತಾಯಿತು. ನಿನ್ನ ಪರಾಕ್ರಮವು ಎಂತಹ ಶತ್ರುಗಳಿಗೂ ದುಸ್ಸಹವೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ನಿನ್ನ ಬ್ರಾಹ್ಮಣ ಪ್ರಿಯತ್ವವನ್ನು, ಶೌರ್ಯವನ್ನು, ದಾನಶೌಂಡತ್ವವನ್ನು ನಾನು ಚೆನ್ನಾಗಿ ಬಲ್ಲೆನು. ಮನುಷ್ಯರಲ್ಲಿ ನಿನಗೆ ಸಮನಾದವನು ಬೇರೆ ಯಾವನೂ ಇಲ್ಲ. ಕುಲದಲ್ಲಿ ಕಲಹ ಉಂಟಾಗಬಾರದೆಂಬ ಭಯದಿಂದ ನಾನು ನಿನ್ನೊಡನೆ ಯಾವಾಗಲೂ ಕಠಿಣವಾಗಿಯೇ ನುಡಿದೆನು. ಬಾಣಗಳಲ್ಲಿಯೂ ಅಸ್ತ್ರಗಳಲ್ಲಿಯೂ ಅವುಗಳ ಸಂಧಾನದಲ್ಲಿಯೂ ವೇಗದಲ್ಲಿಯೂ ಅಸ್ತ್ರ ಬಲದಲ್ಲಿಯೂ ಫಲ್ಗುನನಿಗೂ ಮಹಾತ್ಮನಾದ ಕೃಷ್ಣನಿಗೂ ನೀನು ಸಮನಾಗಿರುವೆ. ಓ ಕರ್ಣ, ಹಿಂದೆ ನೀನು ಏಕಾಕಿಯಾಗಿಯೇ ಕಾಶಿನಗರವನ್ನು ಕಾಶಿನಗರವನ್ನು ಸೇರಿ ಕೌರವ ರಾಜನಾದ ದುರ್ಯೋಧನನಿಗೆ ಅಲ್ಲಿಂದ ಕನ್ಯೆಯೊಬ್ಬಳನ್ನು ತಂದು ವಿವಾಹ ಮಾಡುವುದಕ್ಕಾಗಿ ಅಲ್ಲಿನ ರಾಜರೆಲ್ಲರನ್ನೂ ಯುದ್ಧದಲ್ಲಿ ಸೋಲಿಸಿದೆ. ಹಾಗೆಯೇ ಬಲಶಾಲಿಯು ಅಜೇಯನೂ ಆದ ಜರಾಸಂಧ ರಾಜನು ಹಿಂದೆ ನಿನ್ನೊಡನೆ ಸ್ಪರ್ಧಿಸಲಾರದೆ ನಿನ್ನಿಂದ ಸೋತನು. ಕರ್ಣ, ಯುದ್ಧದಲ್ಲಿ ನಿನಗೆ ಸಮಾನನು ಯಾರೂ ಇಲ್ಲ. ನೀನು ಬ್ರಾಹ್ಮಣರಿಗೆ ಹಿತನು, ಶೌರ್ಯವನ್ನು ಪ್ರದರ್ಶಿಸುತ್ತಾ ಯುದ್ಧ ಮಾಡತಕ್ಕವನು. ತೇಜಸ್ಸಿನಲ್ಲಿಯೂ ಬಲದಲ್ಲಿಯೂ ಯುದ್ಧ ಮಾಡುವುದರಲ್ಲಿಯೂ ನೀನು ದೇವಕುಮಾರನಿಗೆ ಸಮಾನನು, ಮನುಜ ಶ್ರೇಷ್ಠನು. ನಿನ್ನಲ್ಲಿ ನನಗಿದ್ದ ಕೋಪವೆಲ್ಲ ಈಗ ಪೂರ್ಣವಾಗಿ ಬಿಟ್ಟು ಹೋಯಿತು. ಎಷ್ಟೇ ಪ್ರಯತ್ನಪಟ್ಟರೂ ವಿಧಿಯನ್ನು ಮೀರಲಾಗುವುದಿಲ್ಲ. ವೀರರಾದ ಪಾಂಡವರು ನಿನಗೆ ಸಾಕ್ಷಾತ್ತಾಗಿ ಸಹೋದರರು. ಈಗಲೂ ನೀನು ನನಗೆ ಹಿತವನ್ನುಂಟು ಮಾಡುವ ಅಪೇಕ್ಷೆಯುಳ್ಳವನಾದರೆ ಪಾಂಡವರೊಡನೆ ಸೇರು. ಸೂರ್ಯಕುಮಾರ, ನಿನ್ನ ಶತ್ರುತ್ವವು ನನ್ನೊಡನೆಯೇ ತೀರಿ ಹೋಗಲಿ. ಪ್ರಪಂಚದಲ್ಲಿರುವ ರಾಜರೆಲ್ಲರೂ ಇನ್ನು ಮೇಲೆ ಸುಖವಾಗಿರಲಿ ಎಂದನು. ಆಗ ಕರ್ಣನು, ಓ ಮಹಾಬಾಹು, ಅವೆಲ್ಲ ನನಗೂ ತಿಳಿದುದೆ. ಇದರಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ನಾನು ಕುಂತಿ ಪುತ್ರನೆಂಬುದು ಸೂತಪುತ್ರನಲ್ಲವೆಂಬುದು ನಿಜವು. ಆದರೆ ನನ್ನನ್ನು ಕುಂತಿಯು ಬಾಲ್ಯದಲ್ಲಿಯೇ ತೊರೆದು ಬಿಟ್ಟಳು. ಸೂತನು ನನ್ನನ್ನು ಆದರಿಸಿ ಬೆಳೆಸಿದನು. ಅಲ್ಲದೆ ದುರ್ಯೋಧನನ ಐಶ್ವರ್ಯವನ್ನೆಲ್ಲ ಅನುಭವಿಸಿದ ಮೇಲೆ ಅದನ್ನು ಸುಳ್ಳು ಮಾಡುವುದರಲ್ಲಿಯೂ ನನಗೆ ಪ್ರಿಯವಿಲ್ಲ. ವಸುದೇವ ಕುಮಾರನಾದ ಕೃಷ್ಣನು ಅರ್ಜುನನಿಗೆ ಉಪಕಾರ ಮಾಡುವುದಕ್ಕೆ ಹೇಗೆ ಬದ್ಧಕಂಕಣನಾಗಿ ನಿಂತಿರುವನೋ ಹಾಗೆಯೇ ದುರ್ಯೋಧನನ ನಿಮಿತ್ತವಾಗಿ ನಾನು ನನ್ನ ಹೆಂಡಿರು, ಮಕ್ಕಳು, ಸಂಪತ್ತು, ಕೀರ್ತಿ, ಕೊನೆಗೆ ನನ್ನ ಶರೀರ ಎಂಬಿವುಗಳೆಲ್ಲವನ್ನೂ ಬಿಡಲು ಸಿದ್ಧನಾಗಿರುವೆನು. ಓ ಕುರುಕುಲ ಶ್ರೇಷ್ಠ, ಕ್ಷತ್ರಿಯರು ವ್ಯಾಧಿಯಿಂದ ಮರಣ ಹೊಂದದಿರಲಿ ಎಂಬ ದುರ್ಯೋಧನನ ವಾಕ್ಯಗಳನ್ನು ಅನುಸರಿಸಿ ನಾನು ಯಾವಾಗಲೂ ಪಾಂಡವರನ್ನು ಕೋಪದಿಂದ ಕಾಣುತ್ತಿದ್ದೆನು. ಇವೆಲ್ಲವೂ ಅದೃಶ್ಯವಾಗಿ ನಡೆಯತಕ್ಕವೆ. ಇವುಗಳನ್ನು ಯಾರೂ ತಡೆಯಲಾರರು. ವಿಧಿಯನ್ನು ಪೌರುಷದಿಂದ ಯಾವನು ತಾನೇ ಜಯಿಸಬಲ್ಲನು? ಓ ಪಿತಾಮಹ, ಭೂಮಿಯೆಲ್ಲ ಕ್ಷಯಸೂಚಕವಾದ ದುರ್ನಿಮಿತ್ತಗಳನ್ನೆಲ್ಲ ನೀನೇ ಚೆನ್ನಾಗಿ ನೋಡಿದೆ. ಸಭೆಗಳಲ್ಲಿಯೂ ನೀನೇ ಅವುಗಳನ್ನು ವಿವರಿಸಿ ಹೇಳಿದೆ. ಪಾಂಡವರು ವಾಸುದೇವನು ಬೇರೆ ಯಾವ ಮನುಷ್ಯರಿಂದಲೂ ಜಯಿಸಲ್ಪಡಲಾರರು ಎಂಬುದು ನನಗೂ ಸರ್ವ ವಿಧದಿಂದಲೂ ಚೆನ್ನಾಗಿ ತಿಳಿದಿದೆ. ಹಾಗಿದ್ದರೂ ಅಂತಹವರನ್ನು ನಾವು ಎದುರಿಸಿ ಯುದ್ಧ ಮಾಡುವುದರಲ್ಲಿ ಉತ್ಸಾಹವುಳ್ಳವರಾಗಿರುವೆವು. ಈಗಲೂ ಯುದ್ಧದಲ್ಲಿ ಪಾಂಡವರನ್ನು ಜಯಿಸುವೆವೆಂದೇ ಜಯಿಸುವೆನೆಂದೇ ನನ್ನ ಮನಸ್ಸು ಉತ್ಸಾಹಗೊಂಡಿರುವುದು. ಮಹಾ ಕ್ರೂರವಾದ ಆ ವೈರವನ್ನು ನಾನು ಬಿಡಲಾರೆನು. ನಾನು ಸ್ವಧರ್ಮದಲ್ಲಿ ಪ್ರೀತಿಯಿಂದಲೇ ಈಗ ಧನಂಜಯನೊಡನೆ ಯುದ್ಧ ಮಾಡುವೆನು. ಯುದ್ಧದಲ್ಲಿ ನಿಶ್ಚಿತ ಮನಸ್ಸುಳ್ಳ ನನಗೆ ಅನುಮತಿಯನ್ನು ಕೊಡು. ಇದಕ್ಕೆ ಮೊದಲು ನೀನು ನನ್ನನ್ನು ಯುದ್ಧಕ್ಕೆ ಬರಬಾರದೆಂದು ನಿಷೇಧಿಸಿರುವನಾದುದರಿಂದ ಈಗ ನಿನ್ನ ಅನುಮತಿಯನ್ನು ಪಡೆದೇ ಯುದ್ಧ ಮಾಡಬೇಕೆಂಬುದು ನನ್ನ ಅಪೇಕ್ಷೆ. ಕೋಪದಿಂದಲೂ ಅವಿವೇಕದಿಂದಲೂ ಹಿಂದೆ ನಾನು ಆಡಿದ ದುರ್ವಾಕ್ಯಗಳನ್ನು, ಮಾಡಿದ ದುಷ್ಕಾರ್ಯಗಳನ್ನು ನಿನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮನ್ನಿಸು ಎಂದು ಬೇಡಿದನು. ಆಗ ಭೀಷ್ಮನು, ಕರ್ಣ, ಅತಿ ಕ್ರೂರವಾದ ನಿನ್ನ ಈ ವೈರವ್ರತವನ್ನು ಬಿಡಲಾಗದಿದ್ದರೆ ನಿನಗೆ ಅನುಮತಿಯನ್ನು ಕೊಡುವೆನು. ಸ್ವರ್ಗವನ್ನುದ್ದೇಶಿಸಿ ಯುದ್ಧ ಮಾಡು. ನಾನು ಇದುವರೆಗೆ ಕೋಪವೂ ಇಲ್ಲದೆ ಆತುರವೂ ಇಲ್ಲದೆ ಯುದ್ಧದಲ್ಲಿ ಮಾಡಬೇಕಾದ ಕಾರ್ಯವನ್ನು ಮಾಡಿ ಮುಗಿಸಿದೆನು. ನನ್ನ ಉತ್ಸಾಹಕ್ಕೂ ನನ್ನ ಶಕ್ತಿಗೂ ತಕ್ಕಂತೆ ಸಾಧುಗಳ ನಡತೆಯನ್ನೇ ನಾನು ಅನುಸರಿಸಿ ನಡೆಯುತ್ತಿದ್ದೆನು. ನಾನು ನಿನಗೆ ಅನುಮತಿಯನ್ನು ಕೊಡುವೆನು. ನೀನು ಕೋರಿದುದೆಲ್ಲವನ್ನು ಪಡೆಯುವವನಾಗು. ನೀನು ಆ ಧನಂಜಯನಿಂದಲೇ ಕ್ಷತ್ರಿಯ ಧರ್ಮದಿಂದ ಪಡೆಯಬಹುದಾದ ಎಲ್ಲ ಉತ್ತಮ ಲೋಕಗಳನ್ನು ಪಡೆಯುವೆ. ನೀನು ಅಹಂಕಾರವನ್ನು ಬಿಟ್ಟು ಬಲವೀರ್ಯಗಳನ್ನು ಉಪಯೋಗಿಸಿ ಯುದ್ಧ ಮಾಡು. ಕ್ಷತ್ರಿಯನಿಗೆ ಯುದ್ಧರ್ಮ ಯುದ್ಧಕ್ಕಿಂತ ಮೇಲಾದುದು ಬೇರೊಂದಿಲ್ಲ. ಬಹುದಿನಗಳಿಂದಲೂ ನಾನು ನಿಮ್ಮೊಳಗಣ ವಿರೋಧವನ್ನು ತಪ್ಪಿಸಲು ಎಷ್ಟೋ ಪ್ರಯತ್ನಪಟ್ಟೆನು. ಆದರೆ ಅದು ನನ್ನಿಂದ ಸಾಧ್ಯವಿಲ್ಲದೆ ಹೋಯಿತು. ಧರ್ಮವಿರುವ ಕಡೆಗೆ ಜಯವು ಎಂದನು. ಆಮೇಲೆ ರಾಧೇಯನು ಭೀಷ್ಮನಿಗೆ ಅಭಿವಾದನ ಮಾಡಿ ಅವನ ಅನುಮತಿಯನ್ನು ಪಡೆದು ರಥದ ಮೇಲೇರಿ ನಿನ್ನ ಮಗನಿರುವ ಸ್ಥಳಕ್ಕೆ ಹೊರಟು ಹೋದನು ಎಂದನು. ವೈಶಂಪಾಯನನು ಜನಮೇಜಯನನ್ನು ಕುರಿತು, ರಾಜೇಂದ್ರ, ಹೀಗೆ ಅನೇಕ ವೃತ್ತಾಂತಗಳನ್ನೊಳಗೊಂಡು ವಾಹ ಪಾಪ ನಿವಾರಕವೂ ಮಂಗಳಕರವೂ ಆದ ಈ ಭೀಷ್ಮ ಪರ್ವವನ್ನೆಲ್ಲ ನಿನಗೆ ತಿಳಿಸಿದೆನು. ಈ ಪರ್ವವನ್ನು ಅನವರತವೂ ಪಠಿಸುತ್ತಾ ಶ್ರದ್ಧೆಯಿಂದ ಕೇಳುವವರಿಗೆ ಪಾಪಗಳೆಲ್ಲವೂ ನೀಗುವವು. ಅವರು ಶರೀರಾವಸಾನದಲ್ಲಿ ಪುನರ್ಜನ್ಮವಿಲ್ಲದ ವಿಷ್ಣುಸ್ಥಾನವಾದ ವೈಕುಂಠವನ್ನು ಸೇರುವರು. ಓ ಭರತ ಕುಲೋತ್ತಮ, ಆದುದರಿಂದ ಉದ್ದೇಶ ಸಿದ್ಧಿಯನ್ನು ಕೋರುವ ಮನುಷ್ಯನು ಸರ್ವ ಪ್ರಯತ್ನದಿಂದಲೂ ಭಾರತವನ್ನು ಕೇಳಬೇಕು. ಈ ಭೀಷ್ಮ ಪರ್ವವನ್ನು ಓದುವಾಗ ಉತ್ತಮ ಬ್ರಾಹ್ಮಣರನ್ನು ಗಂಧಪುಷ್ಪಗಳಿಂದ ಅಲಂಕರಿಸಿ ಅವರಿಗೆ ಭೋಜನವನ್ನಿಕ್ಕಬೇಕು. ಅವರಿಗೆ ಉತ್ತಮ ಪಾನೀಯಗಳನ್ನು ದಾನ ಮಾಡಬೇಕು ಎಂದನು.
ಇದು ನೂರ ಇಪ್ಪತ್ತ ಎರಡನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಭೀಷ್ಮ ವಧ ಪರ್ವವು ಮುಗಿದುದು ಹಾಗೂ ಭೀಷ್ಮ ಪರ್ವವು ಇಲ್ಲಿಗೆ ಸಮಾಪ್ತವಾಯಿತು. ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.